ಅವರು ನೆಗಾಡುವವರಿಲ್ವಾ, ಅವರಿಗೇನೋ ಮಾನಸಿಕ ಸಮಸ್ಯೆ ಇರ್ಬೋದು ಅಂತ. ಇಲ್ಲದಿದ್ದರೆ ನೆಗಾಡುವಂಥದ್ದು ನನ್ನ ವೀಡಿಯೋಸಲ್ಲಿ ಏನಿದೆ ಅಲ್ವಾ.
ದೈಕ್ಲೆ ನೀರು ವಾಡ್ನೊಟ್ಟಿಗೆ ನೀರು ವಾಡ್ರ.
ಹಾಯ್ ಎಲ್ರಿಗೂ, ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ನಮ್ಮ ಹತ್ತಿರದ ಮನೆಯವರು ಗುಲಾಬಿ ಗಿಡ ಕೊಟ್ಟಿದ್ದರು, ಅದನ್ನು ನೆಡುವ ಪ್ರಯತ್ನದಲ್ಲಿದ್ದೆ ನಾನು. ಹಾಗೆ ನೆಡ್ತಾ ಇದ್ದೆ ನಾನು. ಬೆಳಿಗ್ಗೆ ಕೊಟ್ಟಿದ್ದರು, ಅದನ್ನು ನಾನು ತೆಗೆದಿಟ್ಟಿದ್ದೆ. ಹಾಗೆ ಇವಾಗ ನೆಡ್ತಾ ಇದ್ದೇನೆ ನಾನು.
ಆಯ್ತಾ ಬೂರ್ ಮಾತ ಮಸ್ತ್.
ಈ ಕಣ್ಣು ಕೊಡ್ನು ಖುಷಿ.
ಇಷ್ಟೆಲ್ಲ ಬೊಗೆ ಅಂಚಿನ ರಕ್ತ.
ಯಾವ?
ಒಂಚೂರು 20.
ಮಣ್ಣು ತೆಪ್ಪು ಖುಷಿ.
ಎಂಚ ದೆಪ್ಪು?
ಇಂಚಕ್ಕೆ ಮಣ್ಣು ಕೈ ತೆಪ್ಪಡು.
ಅಮ್ಮ ಕೈನ ಫಸ್ಟ್.
ಅದೇ ಒಂದು ಗುಲಾಬಿ ಗಿಡ ನೆಡ್ಲಿಕ್ಕೆ. ಅಯ್ಯೋ, ಒಂದು ಗುಲಾಬಿಯ ಕತೆ. ಇದು ನಮ್ಮ ಹತ್ರದ ಮನೆಯವರು ಕೊಟ್ಟದ್ದು. ಒಂದು ಕತ್ತಿ ಪೊಡ್ಚಿ ಖುಷಿ, ಕತ್ತಿ ಮೆಲ್ಲ.
ಅಮ್ಮ ಯಾವ? ಓಡೆ ಕಡಿ ಕಡಿ ಪೋಪ್ ನನ್ನ
ಮನೆಯ ಮುಂಭಾಗದಲ್ಲಿ ಗುಲಾಬಿ ಗಿಡ ನೆಡಬಾರ್ದು ಅಂತ ಹೇಳ್ತಾರೆ. ಹಾಗೆ ನಾನು ಹಿಂದುಗಡೆ ನೆಡ್ತಾ ಇದ್ದೇನೆ. ಮುಂದುಗಡೆ ಆಲ್ರೆಡಿ ಎಲ್ಲ ಗಿಡಗಳಿದೆ, ಹಾಗಾಗಿ ಹಿಂದುಗಡೆವೇ ನೆಡ್ತಾ ಇದ್ದೇನೆ. ಮನೆಯ ಕರೆಕ್ಟ್ ಮುಂಭಾಗ ಉಂಟಲ್ಲ, ಅಲ್ಲಿ ಗುಲಾಬಿ ಗಿಡ ಇರಬಾರ್ದು ಅಂತ ಹೇಳ್ತಾರೆ. ಗುಲಾಬಿ ಗಿಡ ಅಂತಲ್ಲ, ಯಾವುದೇ ಮುಳ್ಳಿನ ಗಿಡ ಉಂಟಲ್ಲ, ಮನೆಯ ಕರೆಕ್ಟ್ ನಾವು ಬಾಗಿಲು ಓಪನ್ ಮಾಡ್ತೇವೆ ಅಲ್ವಾ, ಅದರ ಮುಂದುಗಡೆ ಮುಳ್ಳಿನ ಗಿಡ ನೆಡಬಾರ್ದು ಅಂತ ಹೇಳ್ತಾರೆ.
ಖುಷಿ, ಚೂರು ನೀರು ಕಣ ಅಂತ ಸೈಗೊಂದು ಅದಾನ ಬಗ್ಗು. ಚಾರ್ಲಿ ಒಟ್ಟಿಗೆ ಚಾರ್ಲಿ.
ಹಾಗೆ ನಾನು ಹುಲ್ಲು ತೆಗಿತಾ ಇದ್ದೇನೆ. ಇವಾಗ ಮಳೆ ಎಡೆಡೆಗೆ ಬರುವ ಕಾರಣ ಅಲ್ಲಿ ಅಲ್ಲಿ ಹುಲ್ಲು ಬೆಳೀತಾ ಇರ್ತದೆ. ಹುಲ್ಲು ಬೆಳೆದು ಕಾಲಾಕಲಿಕ್ಕೆ ಜಾಗ ಇರುವುದಿಲ್ಲ. ಮತ್ತು ಹಾವೆಲ್ಲ ಬಂದರೆ ಗೊತ್ತಾಗೋದಿಲ್ಲಲ್ಲ, ಮಕ್ಕಳೆಲ್ಲ ಆಚೆ ಈಚೆ ಓಡಾಡ್ತಾ ಇರ್ತಾರೆ. ಹಾವು ಎಡೆಗೆ ಕೂತ್ಕೊಂಡ್ರೆ ಗೊತ್ತೇ ಆಗೋದಿಲ್ಲ. ಎಷ್ಟೋ ಸಲ ನಾನು ನೋಡಿದ್ದೇನೆ ಹುಲ್ಲಿನ ಎಡೆಯಲ್ಲಿ ಹಾವು ಹೋಗ್ತಾ ಇರೋದು. ಹಾಗೆ ಒಂದು ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ತಾ ಇರೋದು.
ಬೂರ್ವಾರ.
ಎಲ್ಲ ಒಣಗಿದೆ ಮರ ಇದು. ಇದುಂಟಲ್ಲ ಚೆರಿಯ ಮರ, ಇದೊಂದು 3 ವರ್ಷ ಮಾತ್ರ ಮರ ಬರುದು. ಚೆರಿ ಉಂಟಲ್ಲ, ನಾನು ಮೊದಲು ತೋರಿಸಿದ್ದೇನೆ, ಒಂದು ಕೆಂಪು ಕಲರ್ನ ಕಾಯಿ ಆಗ್ತಾ ಇತ್ತಲ್ಲ, ತಿನ್ನುವ ಕಾಯಿ. 3 ವರ್ಷ ನೆರಳಿಗೆ ಒಳ್ಳೇದಾಯ್ತು, ಇವಾಗ ಒಣಗಿದೆ ನೋಡಿ. ಮಿತಿ ತೂಪಲ ಖುಷಿ, ಫುಲ್ ಒಣಗಿದೆ. ಇನ್ನು ಕಟ್ಟಿಗೆ ಮಾಡ್ಬೋದು. ಹಾಗೆ ನಾನು ಕಟ್ಟಿಗೆಗೆ ಆಗ್ತದಲ್ಲ, ಒಮ್ಮೊಮ್ಮೆ ನಾನು ಹೊರಗಡೆ ಕೂಡ ಬೆಂಕಿ ಮಾಡ್ತೇನೆ, ಹಾಗೆ ತೆಗಿಯುವ ಅಂತ. ಎಲ್ಲ ಒಣಗಿದೆ. ಕ್ಲೀನ್ ಮಾಡುವಾಗ ಒಂದು ಬೂದಿ ಕಾಯಿ ಸಿಕ್ಕಿತ್ತು ನೋಡಿ.
ಅಮ್ಮ
ಬೆಳೆದಿದ ಗೊತ್ತಿಲ್ಲ, ಬೆಳೆದಿದೆ. ಬೆಳೆದ್ರೆ ಮಾತ್ರ ಈ ರೀತಿ ಬೂದಿ ಕಲರ್ ಬರೋದಂತೆ. ತೆಗಿಯುವ.
ಒಯ್ಪುಲೆ ಒಯ್ಪುಲೆ
ಕಟ್ಟೋಣ ಬಿಡು ಬಿಡು, ನಾನು ಕೊಂಡದಿಲ್ಲ ಅವಳು. ಪತಂಬು ಇಂಜ ಪತೊಂಡು ಇಂಜ.
ಯಾರು
ಒಂಜಿ ಬೂದಿಕಾಯಿ ಪತ್ತೆರ್ಲ ಜನಕ್ಕೆ ಇಂದ ಕಟ್ಟುವ. ಇಂದ ಈ ಸೈಕಲ್ ಕೊಂಡ ತಿರ್ತು ಪಾಡ್ ನಾಲ್ಕು ಸಮಿತಿ ಏನಿದೆ ಸೈಕಲ್ ಪತೊಂಬ ಓಡ್ಚಿ ತಿರ್ತು ಪುನಃ ತುಂಡ ಉಂಡವು. ಮಕ್ಕಳ ಹತ್ರ ಹೇಳಿದ್ರೆ ಅಧಿಕ ಪ್ರಸಂಗವೇ ಮಾಡೋದು, ಅಧಿಕ ಪ್ರಸಂಗ.
ಇಲ್ಲ ಮಕ್ಕಳ ಹಾಗೆ ಮಾಡುದಿಲ್ಲ ಅವನು.
ನಾ ಅಧಿಕ ಪ್ರಸಂಗಿ, ಅವನು ದೊಡ್ಡ ಅಧಿಕ ಪ್ರಸಂಗಿ ನಮ್ಮ ಮನೆ. ಮೆಲ್ಲದಿಲ್ಲ ಮೆಲ್ಲದಿಲ್ಲ, ಹಿಂಗೆ ಕಟ್ ಮಾಡ್ಪೋಚಿ ರಡ್ಡು.
ಓ.
ಗಂಟೆ ಇವಾಗ 7:30 ಆಯಿತು. ನಾನು ಆಲೋಚನೆ ಮಾಡೋದು ನೈಟಿಗೆ ಪದಾರ್ಥಕ್ಕೆ ಏನು ಮಾಡಲಿ ಇವತ್ತು ಅಂತ. ಇವತ್ತು ಶುಕ್ರವಾರ, ಹಾಗೆ ನಾನು ಶುಕ್ರವಾರ ಇವಾಗ ನಾನ್ ವೆಜ್ ತಿನ್ನೋದಿಲ್ಲ, ಅವರು ನಾನ್ ವೆಜ್ ಇದ್ದರೆ ತಿಂತಾರೆ. ಹಾಗೆ ನಾನು ಆಲೋಚನೆ ಮಾಡ್ತಾ ಇದ್ದೆ, ನಾಳೆ ಸ್ಯಾಟರ್ಡೆ, ನಾಳೆ ಮಕ್ಕಳಿಗೆ ಟಿಫಿನ್ ತೆಗೆದುಕೊಂಡು ಹೋಗಲಿಕ್ಕಿಲ್ಲ. ಒಮ್ಮೊಮ್ಮೆ ಸ್ಯಾಟರ್ಡೆ ಆ ಟಿಫಿನ್ ತೆಗೆದುಕೊಂಡು ಹೋಗ್ಲಿಕ್ಕೆ ಇರ್ತದೆ. ಇಲ್ಲಿವರೆಗೆ ಮೆಸೇಜ್ ಬರಲಿಲ್ಲ. ಹಾಗೆ ನಾನು ಅಂದ್ಕೊಳ್ತಾ ಇದ್ದೆ ಚಪಾತಿ ಮತ್ತು ಬಾಜಿ ಮಾಡುವ ಅಂತ. ಸಂಜೆಗೆ ಚಪಾತಿ ಮತ್ತು ಬಾಜಿ ಮಾಡುವ ಅಂತ ಇವತ್ತು. ಒಮ್ಮೊಮ್ಮೆ ಹಾಗೆ, ಒಮ್ಮೊಮ್ಮೆ ನೈಟ್ ಚಪಾತಿ ಬಾಜಿ ಮಾಡ್ತೇನೆ ನಾನು. ಜಾಸ್ತಿ ಅನ್ನವೇ ಸಂಜೆ, ಒಮ್ಮೊಮ್ಮೆ ಎಡೆಡೆಗೆ ಹಾಗೆ ಬಾಜಿ ಮಾಡಿ. ದೊಡ್ಡ ದೊಡ್ಡ ಕಟ್ ಮಾಡ್ತಾ ಇದ್ದೇನೆ ಬಟಾಟೆ, ಇದು ಕುಕ್ಕರಲ್ಲಿ ಹಾಕುದಾದ್ರೆ. ಬರುವಾಗ ಇವತ್ತು ಹರಿವೆ ಸೊಪ್ಪು ತಂದಿದ್ರು. ನನಗೆ ಹರಿವೆ ಸೊಪ್ಪು ಪಲ್ಯ ಅಂತ ಹೇಳಿದರೆ ತುಂಬ ಇಷ್ಟ. ಇವತ್ತು ಶುಕ್ರವಾರ ಆದ ಕಾರಣ ಬರುವಾಗ ತರಕಾರಿ ತಂದಿದ್ದಾರೆ. ಇನ್ನು ಆ ಸ್ಕೂಲಿನ ಮೆಸೇಜ್ ಎಲ್ಲಿಯಾದರೂ ಬಂದರೆ ಹರಿವೆ ಸೊಪ್ಪು ಪಲ್ಯ ಮಾಡಬೇಕಾಗ್ತದೆ, ನಾಳೆ ಟಿಫಿನಿಗೆ ಬೇಕಲ್ವ. ನೋಡುವ. ಫಸ್ಟ್ ನನಗೆ ಚಪಾತಿ ಮಾಡಲಿಕ್ಕಿದೆ. ಚಪಾತಿ ಹಿಟ್ಟು ಕಲಸಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ನಾನಿವತ್ತು ಯೂಸ್ ಮಾಡುವ ಚಪಾತಿ ಪೌಡ್ರ್ ಉಂಟಲ್ಲ, ಫಾರ್ಚೂನ್ರವರ ಚಕ್ಕಿ ಫ್ರೆಶ್ ಆಟ ಉಂಟಲ್ಲ, ಅದು ಯೂಸ್ ಮಾಡ್ತಾ ಇದ್ದೇನೆ. ನಾನು ಇಂಥದ್ದೇ ಬ್ರ್ಯಾಂಡ್ ಯೂಸ್ ಮಾಡೋದು ಅಂತ ಏನಿಲ್ಲ, ನನಗೆ ಯಾವುದಿಷ್ಟ ಅದು ಆ ಬ್ರ್ಯಾಂಡ್ ಯೂಸ್ ಮಾಡ್ತೇನೆ. ಎಲ್ಲ ಬ್ರ್ಯಾಂಡ್ ಕೂಡ ಯೂಸ್ ಮಾಡ್ತೇನೆ ಜಾಸ್ತಿಯಾಗಿ. ಮತ್ತು ತುಂಬ ಇಷ್ಟ ಆದದ್ದು ಸ್ವಲ್ಪ ಜಾಸ್ತಿಯಾಗಿ ಯೂಸ್ ಮಾಡ್ತೇನೆ. ಇದು ಒಳ್ಳೆಯದುಂಟು, ಹಾಗಾಗಿ ಇದು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾ ಇದ್ದೇನೆ ಇವಾಗ.
ಮತ್ತು ಚಪಾತಿ ನಾವು ಹಿಟ್ಟು ಕಲಿಸೋದ್ರಲ್ಲಿರ್ತದೆ ಜಾಸ್ತಿಯಾಗಿ. ನಾವು ಸಾಫ್ಟಾಗಿ ಕಲಸಿದರೆ, ಹಿಟ್ಟು ಸಾಫ್ಟಾಗಿ ಕಲಸಿದರೆ ಆ ಚಪಾತಿ ಕೂಡ ಸಾಫ್ಟ್ ಆಗ್ತದೆ. ಸ್ವಲ್ಪ ಹಿಟ್ಟು ಗಟ್ಟಿ ಆದರೆ ಆ ಚಪಾತಿ ಕೂಡ ಗಟ್ಟಿ ಆಗ್ತದೆ. ಹಾಗೆ ಕಲಸೋದ್ರಲ್ಲಿ ಸಹ ಇರ್ತದೆ, ಸ್ವಲ್ಪ ಸ್ವಲ್ಪ ಚಪಾತಿ ಹಿಟ್ಟಿನಲ್ಲಿ ಕೂಡ ಇರ್ತದೆ. ಕೆಲವೊಂದು ಹಿಟ್ಟು ಕೂಡ ಒಳ್ಳೇದಿರ್ತದೆ ಅಲ್ವಾ.
ಬಟಾಟೆ ಬಾಜಿ ಕೂಡ ರೆಡಿ ಆಯಿತು.
ಇವಾಗಷ್ಟೇ ಮೊಬೈಲ್ ಚೆಕ್ ಮಾಡುವಾಗ ಅದರಲ್ಲಿ ಮೆಸೇಜ್ ಬೇರೆ ಇತ್ತು, ನಾಳೆ ಸ್ಕೂಲಿಗೆ ಟಿಫಿನ್ ತರಲಿಕ್ಕಿದೆ ಅಂತ. ನಾಳೆ ಸ್ಯಾಟರ್ಡೆ, ಇಲ್ಲಾಂದರೆ ಸ್ಯಾಟರ್ಡೆ ಯಾವಾಗಲೂ ಆಫ್ ಡೇ ಅಲ್ವಾ. ಹಾಗೆ ಟಿಫಿನ್ ತೆಗೆದುಕೊಂಡು ಹೋಗ್ಲಿಕ್ಕೆ ಉಂಟು ಅಂತ ನಾನು ಹರಿವೆ ಸೊಪ್ಪಿನ ಪಲ್ಯ ಮಾಡ್ತಾ ಇದ್ದೇನೆ. ಇನ್ನು ಅನ್ನ ಕೂಡ ಇಡಬೇಕು. ನಾನು ಯಾವಾಗಲೂ ಅನ್ನ ನೈಟ್ ಮಾಡೋದು, ಯಾಕೆಂತ ಹೇಳಿದರೆ ಬೆಳಿಗ್ಗೆ ಅವರಿಗೆ ಟಿಫಿನಿಗೆ ಕೂಡ ಬೇಕಲ್ಲ, ಹಾಗಾಗಿ ನೈಟ್ ಮಾಡ್ತೇನೆ ಅನ್ನ. ಇವತ್ತು ಚಪಾತಿ ಮಾಡುವ ಕಾರಣ ಅನ್ನ ಕೂಡ ಇಡಲಿಲ್ಲ, ಇನ್ನು ಅನ್ನ ಬೇರೆ ಇಡಬೇಕು ನನಗೆ ಇವಾಗ. ಹರಿವೆ ಸೊಪ್ಪು ಕಟ್ ಮಾಡೋದು ಸ್ವಲ್ಪ ಕಷ್ಟದ ಕೆಲಸ ಅಲ್ವಾ, ಸ್ವಲ್ಪ ಲೇಟ್ ಆಗ್ತದೆ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕಲ್ವಾ.
ಹರಿವೆ ಸೊಪ್ಪು ಬೇಯಲಿಕ್ಕೆ ಇಟ್ಟಿದ್ದೇನೆ. ಇನ್ನು ಆಗುವಾಗ ಇದರ ಅರ್ಧ ಆಗ್ತದಲ್ವಾ, ಇದನ್ನು ಕಟ್ ಮಾಡೋದೇ ದೊಡ್ಡ ಕೆಲಸ ಆಯಿತು. ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಇನ್ನು ಗಿಡಕ್ಕೆ ಸ್ವಲ್ಪ ನೀರು ಹಾಕಲಿಕ್ಕೆ ಬಂದದ್ದು ನಾನು.
ಗಿಡಕ್ಕೆ ನೀರು ಹಾಕಿ ಬಂದೆ ನಾನು. ಹಾಗೆ ಇವತ್ತು ಬೆಳಿಗ್ಗೆ ಎದ್ದೇಳುವಾಗ ತುಂಬ ಲೇಟ್ ಆಯಿತು. ಇವಾಗ ಚಳಿ ಅಲ್ಲ, ಬೆಳಿಗ್ಗೆ ಏಳಲಿಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ ಅಲ್ಲ. ಆದರೆ ಸ್ಕೂಲಿಗೆ ಹೋಗೋ ಟೈಮಲ್ಲಿ ಮಕ್ಕಳಿಗೆ ಸ್ಕೂಲಿಗೆ ಹೋಗಬೇಕಲ್ಲ, ಮತ್ತೆ ಎಲ್ಲ ನಾನು ಬೇಗ ಬೆಳಗಿನ ಕೆಲಸ ಎಲ್ಲ ತಟಪಟ ಮಾಡಿ ಅವರನ್ನೊಂದು ಸ್ಕೂಲಿಗೆ ಕಳಿಸಿ ಬಿಟ್ಟಿದ್ದೇನೆ. ಹಾಗೆ ಮತ್ತು ತುಂಬ ಜನರು daily vlog ಇಷ್ಟ ಆಗ್ತದೆ ಅಂತ ಹೇಳ್ತಾರೆ, ಕಮೆಂಟ್ ಮಾಡ್ತಾರೆ ನಿಮ್ಮ daily vlog ನೋಡಲಿಕ್ಕೆ ಇಷ್ಟ ಆಗ್ತದೆ ಅಂತ. ಒಂದು ಸೈಡಲ್ಲಿ ಇಷ್ಟ ಆಗ್ತದೆ ಅಂತ ಹೇಳುವಾಗ ಇನ್ನೊಂದು ಸೈಡಲ್ಲಿ ಅದನ್ನು ಹಾಸ್ಯ ಮಾಡುವವರು ಕೂಡ ಇರ್ತಾರೆ. ಮನೆಯಲ್ಲಿ ಆಗೋದನ್ನೆಲ್ಲ ತೋರಿಸ್ತಾರೆ, ಮನೆಯಲ್ಲಿ ಪಾತ್ರೆ ತೊಳೆಯೋದು ತೋರಿಸ್ತಾರೆ, ಮನೆಯಲ್ಲಿ ಅಡಿಗೆ ಮಾಡೋದು ತೋರಿಸ್ತಾರೆ ಅಂತ. daily vlog ಅಂತ ಹೇಳೋದು ಇದೆಯಾ, ಮನೆಯಲ್ಲಿ ಏನು ಮಾಡೋದು ಅದನ್ನು ನಾವು ತೋರಿಸೋದು daily vlog. ಅದು ಕೆಲವೊಬ್ಬರಿಗೆ ಗೊತ್ತಿರ್ತದೆ, ಕೆಲವೊಂದು ಬೋಳರಿಗೆ ಗೊತ್ತಿರೋದಿಲ್ಲ ಅಲ್ಲ. ಆಗ ಅಂಥ ಬೋಳರುಂಟಲ್ಲ, ಅದು ಹಾಸ್ಯ ಮಾಡ್ತಾರೆ. ಅಂಥ ಬೋಳರು ಆ ವಿಡಿಯೋ ನೋಡದಿರೋದು ಒಳ್ಳೇದು ಅಂತ ನಾನು ಹೇಳ್ತಾ ಇದ್ದೇನೆ. ಮತ್ತು ನನ್ನ ವಿಡಿಯೋ ನೋಡಿ ಯಾರಾದರೂ ನೆಗಾಡ್ತಾರೆ ಅಂತ ಯಾರಾದರೂ ನನಗೆ ಹೇಳಿದ್ರು ಕೇಳಿದ್ರು ಕೂಡ, ನನಗೆ ಯಾರಾದರೂ ಹೇಳ್ತಾರಲ್ಲ ನಿನ್ನ ವೀಡಿಯೋಸ್ ನೋಡಿ ನೆಗಾಡ್ತಾರೆ ಅಂತ ನಾನು ಮನಸ್ಸಲ್ಲಿ ಅಂದ್ಕೊಳ್ತೇನೆ, ನೆಗಾಡುವವರು ಇಲ್ವಾ, ಅವರಿಗೇನೋ ಮಾನಸಿಕ ಸಮಸ್ಯೆ ಇರ್ಬೋದು ಅಂತ. ಇಲ್ಲದಿದ್ದರೆ ನೆಗಾಡುವಂಥದ್ದು ನನ್ನ ವೀಡಿಯೋಸಲ್ಲಿ ಏನಿದೆ ಅಲ್ವಾ. ಏನಾದರೂ ನಾನು ತೋರಿಸೋದು ಏನಾದರೂ ತೋರಿಸಿದ್ರೆ ನೆಗಾಡ್ಬೋದಲ್ವಾ, ಹಾಗೆ ಅಷ್ಟೇಯ. ಮತ್ತು ಜಾಸ್ತಿ ತುಂಬ ಹೇಳಲಿಕ್ಕಿದೆ, ಹಾಗಾಗಿ ಇವತ್ತು ಇಲ್ಲ. ಇನ್ನು ನಾನು ವ್ಲಾಗ್ಸ್ ಮಾಡ್ತಾ ಇರ್ತೇನಲ್ಲ, ಹಾಗಾಗಿ ಒಂದೊಂದು ವಿಷಯ ಒಂದೊಂದು ವ್ಲಾಗಲ್ಲಿ ಹೇಳ್ತಾ ಇರ್ತೇನೆ. ಇಷ್ಟೇ ಇವತ್ತಿನ ವ್ಲಾಗ್. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.